ಆ ಮನೆಗೆ ಕಾಲಿಟ್ಟು ಆ ಮನೆನ ಸರ್ವನಾಶ ಮಾಡಬೇಕು ಅನ್ಕೊಂಡೆ. ಈ ದೀಪ ಫೇಲ್ಯೂರ್ ಅನ್ನೋದೇ ನೋಡಿರ್ಲಿಲ್ಲ. ಮೊದಲನೇ ಸರಿ ಎಡವಿದ್ದೀನಿ. ಆದ್ರೆ ನಾನು ಅನ್ಕೊಂಡಿದ್ದ ಕೆಲಸನ ಮಾಡೇ ಮಾಡ್ತೀನಿ.
ದೀಪ, ದೀಪ ಚೆನ್ನಾಗಿದ್ಯಾ ದೀಪ?
ಆ ಏನೂ ಸತ್ತಿಲ್ಲ, ಬದುಕಿದ್ದೀನಿ. ನೀವ್ಯಾಕೆ ಬಂದ್ರಿ?
ದೀಪ, ಏನು ಅಂತ ಮಾತಾಡ್ತಾ ಇದೀಯ? ಪ್ರೀತಿಯಿಂದ ಹೆಂಡತಿ ನೋಡೋಣ ಅಂತ ಬಂದ್ರೆ ನಿನ್ನ ಬಾಯಲ್ಲಿ ಇಂಥ ಮಾತೇನೆ?
ರೀ ಸಾಕ್, ಸುಮ್ಮನೆ ಇರಿ, ಎಲ್ಲ ಗೊತ್ತಿದೆ. ನಿಮ್ ತಮ್ಮಂಗೋಸ್ಕರ ಹೆಂಡ್ತಿನೇ ಮನೆ ಬಿಟ್ಟು ಓಡಿಸ್ತಾರೋ, ಈಗ ನನ್ನ ಮುಂದೆ ನಾಟಕ ಆಡ್ಕೊಂಡ್ ಬಂದಿದ್ದೀರಾ, ಹೋಗ್ರಿ.
ದೀಪ, ತಪ್ಪು ತಿಳ್ಕೊಂಡಿದ್ಯಾ ದೀಪ? ನಿನ್ ಮೇಲೆ ಪ್ರೀತಿ ಇದ್ದಾರೆ ಅಲ್ಲಿಂದ ಓಡ್ ಬರ್ತಿದ್ದೇನೆ. ಬಾರೆ ಮನೆಗೆ ಹೋಗೋಣ.
ಓಡ್ ಬಂದಿದ್ದೀರ ಮನೆಗ? ಯಾರ ಮನೆಗೆ? ಆ ಮನೆಗ? ಅದು ಮನೆ ಅಲ್ಲ ಕಣ್ರಿ, ನನ್ನ ಪಾಲಿಗೆ ಸ್ಮಶಾನ ಮಶಾಣ ಇದ್ದಂಗೆ. ನಾನ್ ಬರೋದಿಲ್ಲ.
ದೀಪ, ಹಂಗಂದ್ರೆ ಹೇಗೆ? ಅಪ್ಪ ಅಮ್ಮ ತಮ್ಮ ಎಲ್ಲ ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅಂತ ಒಪ್ಕೊಂಡಿದಾರೆ ಕಣೆ. ಅವ್ರು ಒಪ್ಕೊಂಡ್ಮೇಲೆ ಕಣೆ ನಾನು ನಿನ್ ಕರಿಯೋಕ್ ಬಂದಿರೋದು.
ಓ, ಹಾಗಾದ್ರೆ ಅವ್ರು ಹೇಳಿರೋದಕ್ಕೆ. ಹಾ ಸರಿ, ನಾನು ಬರ್ತೀನಿ. ಬಟ್ ನಂದೊಂದು ಕಂಡೀಷನ್ ಇದೆಯಲ್ಲ.
ಅದೇನು ಒಂದ್ ಕಂಡೀಷನ್ ಹೇಳು ದೀಪ, ನಾನು ನಡ್ಸ್ಕೊಡ್ತೀನಿ.
ರೀ, ಅದನ್ನ ಈಗಲೇ ಹೇಳೋದಿಲ್ಲ, ಮನೆಗೆ ಬಂದು ಟೈಮ್ ಬಂದಾಗ ಹೇಳ್ತೀನಿ, ಓಕೆನಾ?
ಓಕೆ ಚಿನ್ನ, ಓಕೆ.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರಿಯದ ನದಿಯಾಗಿದೆ, ತನು ಬದುಕಿನ ಕಡಲಾಗಿದೆ.
ಮೊದಲನೆ ನೋಟ ಮದನ ಮಳೆ,
ಮೊದಲನೇ ಸ್ಪರ್ಶ ರತಿಯ ಮಳೆ,
ಮೊದಲನೆ ಮಾತು ಕವನ ಮಳೆ,
ಮೊದಲನೇ ನಗು ಹುಣ್ಣಿಮೆ ಮಳೆ,
ತುಂತುರು ತುಂತುರು ಮಳೆಯಲಿ ಮೊದಲನೆ ಮಿಲನ,
ಮಳೆಯ ಮಣ್ಣಿನ ಮದುವೆಲಿ ಬೆರೆತವು ನಯನ,
ಕುಡಿಸಿದವು ಬೆಳಗಿದವು
ಗುಡುಗುಗಳು ಮಿಂಚುಗಳು,
ಮಳೆಯ ಹಾಡ ಮರೆಯಬಲ್ಲವೇ? ಮಳೆ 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 ಒಲವಿನ ಸುರಿಮಳೆ,
ಮಳೆ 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 ಕನಸಿನ ಸುರಿಮಳೆ,
ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಆಲಿಂಗನಕ್ಕೆ ಭರಣಿ ಮಳೆ,
ಸಿಹಿ ಚುಂಬನಕ್ಕೆ ಸ್ವಾತಿ ಮಳೆ,
ಹೊಸುಗೆಯ ಹಗಲು ಹಸ್ತ ಮಳೆ,
ಬೆಸುಗೆಯ ರಾತ್ರಿ ಚಿತ್ತ ಮಳೆ,
ಮಧುರ ಮಧುರ ಮೈತ್ರಿಯ ಮಳೆಯಲ್ಲಿ ಶಯನ,
ಒಡಲ ಒಳಗೆ ಉರಿಯುವ ಬಯಕೆಯ ಶಮನ,
ಮುಂಗಾರು
ಹಿಂಗಾರು ಪನ್ನೀರು, ಮಳೆಯ ಹಾಡ ಮರೆಯಬಲ್ಲವೇ?
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ.